ರಸ್ತೆ ಸುರಕ್ಷತಾ ನಿಯಮಗಳಲ್ಲಿ ರಸ್ತೆ ಸಿಂಬಲ್ಸ್ಗಳನ್ನು ಹೇಳುತ್ತಿದ್ದಾರೆ ಮಕ್ಕಳು.
ರಸ್ತೆ ಸುರಕ್ಷತೆ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ. ಇಂದಿನ ವೇಗದ ಯುಗದಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗಿರುವ ಕಾರಣ ರಸ್ತೆ ಅಪಘಾತಗಳ ಪ್ರಮಾಣ ಕೂಡ ಹೆಚ್ಚಾಗಿದೆ. ಇದನ್ನು ತಡೆಯಲು ಮತ್ತು ಮಾನವ ಜೀವವನ್ನು ಉಳಿಸಲು ರಸ್ತೆ ಸುರಕ್ಷತೆ ಅತ್ಯಂತ ಅಗತ್ಯವಾಗಿದೆ.
ರಸ್ತೆ ಸಿಂಬಲ್ಗಳು ಹೇಳ್ರಪ್ಪ.
ರಸ್ತೆ ಉಬ್ಬುಗಳು, ನೋ ಪಾರ್ಕಿಂಗ್, ಎಡಕ್ಕೆ ತಿರುಗಿ, ಜೀಬ್ರಾ ಪಟ್ಟಿ, ವಾಹನಗಳನ್ನು ಇಲ್ಲಿ ನಿಲ್ಲಿಸಿ, ಹಾರನ್ ಹೊಡೆಯಬೇಡಿ,
ಬಲಕ್ಕೆ ತಿರುಗಿ, ರೈಲ್ವೆ ಕ್ರಾಸಿಂಗ್, ಆಸ್ಪತ್ರೆ ಎದುರು ಶಬ್ದ ಮಾಡದೆ ಚಲಿಸಿ,
ಶಾಲೆ ಆವರಣ ನಿಧಾನ ಚಲಿಸಿ.
Very good. ಇವೆಲ್ಲ ಏನಪ್ಪ ಇವು? ರಸ್ತೆಯ ಚಿಹ್ನೆಗಳು. ನಾವು ವಾಹನಗಳನ್ನು ಚಲಿಸ್ಬೇಕಾದ್ರೆ ಈ ಎಲ್ಲ ಚಿಹ್ನೆಗಳು ನಮಗೆ ಗೊತ್ತಿರಬೇಕು. ರಸ್ತೆ ಒಳಗೆ ಹೋಗ್ಬೇಕಾದ್ರೆ ಎಲ್ಲ ಚಿಹ್ನೆಗಳು ಗೊತ್ತಿರಬೇಕು. Very good. ರಸ್ತೆ ಸುರಕ್ಷತಾ ನಿಯಮಗಳು, ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಮಾಹಿತಿಯನ್ನು ಹೇಳುತ್ತಿದ್ದಾರೆ.
ನಾವು ಮೂವರು ಗೆಳೆಯರು, ನಿಮ್ಮ ಹಿತವನ್ನು ಕಾಯುವವರು. ಬಣ್ಣ ಬೇರೆ, ಕೆಲಸ ಬೇರೆ, ಎಲ್ಲರದು ಒಂದೇ ಧ್ಯೇಯವು. ಸರಳ ವಾಕ್ಯ ನಮ್ಮದು, ಎಲ್ಲರ ಹಿತ ಕಾಯಲು. ನಡಿಗೆ ಇರಲಿ, ಚಾಲನೆ ಇರಲಿ, ಎಲ್ಲರೂ ಸಮಾನರು. ಸನ್ನೆ ನುಡಿ ನಮ್ಮದು, ಗಣ್ಯ ಸ್ಥಾನ ನಿಮ್ಮದು. ಕಣ್ಣಾಲೆಯಲ್ಲಿ ಗಮನಿಸಿ, ಸಾವಧಾನ ಚಲಿಸಿ.
ಇವು ಸಿಗ್ನಲ್ ದೀಪಗಳು. ಕೆಂಪು ಬಂದಾಗ ನಿಲ್ಲಬೇಕು, ಹಳದಿ ಬಂದಾಗ ಸಿದ್ಧರಾಗಬೇಕು, ಹಸಿರು ಬಂದಾಗ ಹೊರಡಬೇಕು.
ಸಂಚಾರಿ ನಿಯಮ ಪಾಲನೆ ಪ್ರಾಣ ರಕ್ಷಣೆಯ ಚಾಲನೆ.
ಸಂಭ್ರಮ ಶನಿವಾರ ರಸ್ತೆ ಸುರಕ್ಷತೆಯ ನಿಯಮಗಳನ್ನು ವಿದ್ಯಾರ್ಥಿಗಳು ಒಂದೊಂದಾಗಿ ಹೇಳುತ್ತಿದ್ದಾರೆ.
ರಸ್ತೆಯಲ್ಲಿ ಆಟ ಆಡಬೇಡಿ. ಅತಿಯಾದ ವೇಗ ಬೇಡ. ರಸ್ತೆಯ ಬಲಭಾಗದಲ್ಲಿ ನಡೆಯಿರಿ. ಯಾವಾಗಲೂ ಹೆಲ್ಮೆಟ್, ಸೀಟ್ ಬೆಲ್ಟ್ ಧರಿಸಿ.
ಜೀಬ್ರಾ ಕ್ರಾಸಿಂಗ್ನಲ್ಲಿ ಪಾದಚಾರಿಗಳಿಗೆ ಆದ್ಯತೆ ನೀಡಿ.
ವಾಹನ ಚಾಲನೆ ಮಾಡುವಾಗ ಮದ್ಯಪಾನ ಮಾಡಬೇಡಿ.
ನೀವು ರಸ್ತೆ ದಾಟುವ ಮೊದಲು ಎರಡು ಕಡೆ ನೋಡಿ. ನಿಮಗೆ ನಿದ್ದೆ ಬರುವಂತಾದರೆ, ಆಯಾಸವಾಗಿದ್ದರೆ ವಾಹನ ಚಾಲನೆ ಮಾಡಬೇಡಿ. ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಸಬೇಡಿ.
ರಸ್ತೆ ದಾಟಲು ಪಾದಚಾರಿಗಳಿಗಾಗಿ ನಿರ್ಮಿಸಿದ ಕ್ರಾಸಿಂಗ್ ಬಳಸಿ.
ರಸ್ತೆ ಸುರಕ್ಷತಾ ನಿಯಮಗಳಲ್ಲಿ ರೈಲ್ವೆ ಕ್ರಾಸಿಂಗ್ನಲ್ಲಿ ನಡೆಯುವಂತಹ ಘಟನೆಯನ್ನು ಕಿರುನಾಟಕ ಮಾಡಿ ತೋರಿಸ್ತಾ ಇದ್ದಾರೆ ನಮ್ಮ ಮಕ್ಕಳು.